ಎಲ್ರಿಗೂ ನಮಸ್ಕಾರ. ಸೊ ಬಹಳ ದಿನಗಳಿಂದ ನಾನು ಈ ಒಂದು ರಸ್ತೆ ಬಗ್ಗೆ ಒಂದಷ್ಟು ಮಾಹಿತಿ ನೀಡಬೇಕು ಅಂದ್ಕೊಂಡಿದ್ದೆ, ಬಟ್ ಸಾಧ್ಯವಾಗ್ತಾ ಇರಲಿಲ್ಲ. ಸೊ ಇವತ್ತು ಸ್ವಲ್ಪ ಸಮಯವನ್ನು ಮಾಡಿಕೊಂಡು ಏನು ಈ ಒಂದು ರಸ್ತೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಏನೋ ಇಲ್ಲಿನ ಒಂದಷ್ಟು ವಾಸ್ತವ ಸ್ಥಿತಿಗಳನ್ನು ತಿಳಿದುಕೊಳ್ಳಿ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಈ ಒಂದು ರಸ್ತೆ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಒಂದು ಲೈಕ್ ಹಾಕಿ, ಒಂದು ಕಮೆಂಟ್ ಹಾಕಿ, ಹಾಗೆ ಶೇರ್ ಮಾಡಿಬಿಡ್ರಿ. ವೇಗ ನೋಡಪ್ಪ, ವೇಗ, ಅಯ್ಯೋಯ್ಯೋ ಶಿವ. ಕ್ಷಮೆ ಇರಲಿ, ನಾನು ಇವತ್ತು ವೇಗದ ಬಗ್ಗೆ ಮಾಹಿತಿ ನೀಡ್ತಾ ಇಲ್ಲ. ಸೊ ನೀವು ಹನೂರು ಬಿಟ್ಟ ತಕ್ಷಣ ಇಲ್ಲಿ ಒಂದು ವೈಸಂಪಳ್ಳಿ ಅಡ್ ರೋಡ್ ಇದೆ. ಸೊ ಅದರಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಅರಣ್ಯ ಪ್ರದೇಶವನ್ನು ಪ್ರವೇಶವನ್ನು ನೀಡ್ತೀರಾ. ಸೊ ಇಲ್ಲೊಂದು ಏನೋ ಇಲ್ಲೊಂದು ಮೇಲ್ಸೇತುವೆ ಇದೆ. ಇಲ್ಲಿ ಅರಣ್ಯ ಪ್ರದೇಶಕ್ಕೆ ತಾವು ಪ್ರವೇಶವನ್ನು ನೀಡಬೇಕಾದ್ರೆ ಬಂಧುಗಳೇ ನೋಡಿ, ಇದು ಆನೆಗಳ ವಲಯ. ತಾವು ವೀಕ್ಷಣೆ ಮಾಡಿ. ಸಾಮಾನ್ಯವಾಗಿ ಏನು ಆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪ್ರವಾಸವನ್ನು ಮಾಡ್ತಕ್ಕಂಥವ್ರು ಕಾರ್ನವ್ರು ಇರ್ಬೋದು, ಬೈಕ್ನವ್ರು ಇರ್ಬೋದು, ಪ್ರತಿಯೊಬ್ಬರು ಈ ಸ್ಥಳದಲ್ಲಿ ಆನೆಯನ್ನು ವೀಕ್ಷಣೆ ಮಾಡೇ ಮಾಡಿರ್ತಾರೆ. ತಾವು ವೀಕ್ಷಣೆ ಮಾಡಿ. ಈಗ ರೀಸೆಂಟಾಗಿ ಒಂದು ಟೂ ಡೇಸ್ ಬ್ಯಾಕು ನಾನು ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಆನೆಗಳು ನೋಡ್ತೀನಿ. ಸೊ ಇಲ್ಲಿ ಪ್ರವಾಸಿಗರೆಲ್ಲ ಇಲ್ಲಿ ನಿಂತ್ಕೋತಾರೆ, ಫೋಟೋ ಹೊಡಿತಾರೆ, ವಿಡಿಯೋ ಮಾಡ್ತಾರೆ. ಹಾಗೆ ಏನು ಏನು ವಾಹನದಿಂದ ಕೆಳಗಡೆ ಇಳಿಗಿ ಅವ್ರು ವಿಡಿಯೋ ತಗೊಳ್ಳೋದು, ಫೋಟೋ ಮಾಡೋದು ಈ ರೀತಿ ಮಾಡ್ತಾ ಇರ್ತಾರೆ. ಸೊ ಲಾಸ್ಟ್ ಟೈಮ್ನ ಈ ಆನೆ ಸಂಬಂಧಿತ ಒಂದು ಮಾಹಿತಿಯನ್ನು ನೀಡಿದ್ದೆ ಬಂಧುಗಳೇ. ಸೊ ಏನೋ ನಮ್ಮ ಕೌದಳ್ಳಿಯಿಂದ ಮುಂದೆ ಸಂತೆಕಾನಿ ಅಂತಕ್ಕಂಥ ಒಂದು ಸ್ಥಳದಲ್ಲಿ ನಾನು ಆನೆಗಳು ಈ ರೀತಿ ರಸ್ತೆ ದಾಟ್ತಾ ಇದೆ ಅಂತ ಒಂದು ವಿಡಿಯೋ ಪ್ರಸಾರ ಮಾಡಿ ಮಾಹಿತಿಯನ್ನು ನೀಡಿದ್ದೆ. ಇದ್ರ ಸಂಬಂಧಿತ ಒಂದಷ್ಟು ಜನ ನನ್ನ ಪ್ರಶ್ನೆ ಮಾಡ್ತಾರೆ, ನೀನು ಯಾಕೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ, ನೀನು ಯಾಕೆ ಅಲ್ಲೇ ಇದ್ದೆ, ನೀನೇ ವಿಡಿಯೋ ಮಾಡ್ತಿದ್ದೆ, ನೀನೇ ಹೇಳ್ತಿದ್ದೆ, ಈ ರೀತಿ ಒಂಥರ ವಂಕತನದ ವಂಕತನದ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿರ್ತಾರೆ. ನೋಡಿ, ನಾನು ಅವ್ರಿಗೆ ನಾನು ಸ್ಪಷ್ಟಪಡಿಸೋದೇನೆಂದರೆ, ನೋಡಿ, ನಾನು ವಿಡಿಯೋ ಮಾಡಿದ್ದಲ್ಲ, ಅದು ಸಾರ್ವಜನಿಕರು ವಿಡಿಯೋ ಮಾಡಿದ್ದು. ಸೊ ಅದನ್ನು ನನಗೆ ಏನು ವಾಟ್ಸಪ್ ಮೂಲಕ ಬಂತು, ಅದನ್ನು ನಾನು ಏನು ಆ ಒಂದು ವಿಡಿಯೋದಲ್ಲಿ ಮಾಹಿತಿ ನೀಡುವುದರೊಂದಿಗೆ ಏನೋ ಒಂದು ಈ ಥರ ಆನೆಗಳು ದಾಟ್ತವೆ ಹುಷಾರು ಅಂತ ಈ ಥರ ಒಂದು ಏನೋ ಒಂದು ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಸೊ ಅದಕ್ಕೆ ನನ್ನ ಒಂದು ತಪ್ಪು ಇದೆ ಅನ್ನೋ ಥರ ಭಾಳ ಚೆನ್ನಾಗಿ ಬಿಂಬಿಸಿದ್ದಾರೆ. ಸೊ ಅದರಿಂದ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಇದು ನಿಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ಬಿಟ್ಬಿಡಿ. ಆದರೆ ಕೆಲವ್ರಿಗೆ ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಕೆಲವರು ಅವ್ರಿಗೆ ಗೊತ್ತಿಲ್ಲದೆ ಮಾಡ್ತಕ್ಕಂಥ ತಪ್ಪನ್ನು ಸರಿಪಡಿಸ್ಕೊಳ್ತಾರೆ ಅಂತ ನನ್ನ ಒಂದು ಏನೋ ಮನಸ್ಸಿನ ಭಾವನೆಯ ಮೂಲಕ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಇದು ವೈಶಂಪಳ್ಳಿ ಅಂತಕ್ಕಂಥ ಒಂದು ಅಡ್ ರೋಡ್ ಇದೆ. ಸೊ ಹನೂರಿನಿಂದ ಮುಂದೆ ಬರ್ಬೇಕಾದ್ರೆ ನೀವು ಅರಣ್ಯವನ್ನು ಪ್ರವೇಶ ಮಾಡ್ಬೇಕಾದ್ರೆ ದಯವಿಟ್ಟು ಹಿಂಗೆ ವೇಗವಾಗಿ ಹೋಗಬೇಡಿ. ಅರಣ್ಯವನ್ನು ಪ್ರವೇಶ ಮಾಡಬೇಕಾದ್ರೆ ನಮಗೆ ಈ ಒಂದು ವಲಯ ಸಿಗುತ್ತೆ. ಈ ವಲಯದಲ್ಲಿ ಆನೆಗಳು ಯಥೇಚ್ಛವಾಗಿ ಕಂಡು ಬರ್ತದೆ. ಈ ಒಂದು ಸ್ಥಳ ಅಂತಲ್ಲ, ಮುಂದೆ ಹೋದ್ರೆ ಅಲ್ಲಿ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ ಇದೆ. ಈ ಒಂದು ಆಂಜನೇಯನ ದೇವಸ್ಥಾನ ದಾಟೋದ್ರ ತನಕನೂ ಆನೆಗಳು ಎಲ್ಲಿ ಬೇಕಾದ್ರೂ ರಸ್ತೆಯನ್ನ ದಾಟಬಹುದು. ಸೊ ಈಗ ಪ್ರೆಸೆಂಟು ಅಲ್ಲೆಲ್ಲರೂ ನಿಂತಿರ್ತವೆ ಆನೆಗಳು, ಗೊತ್ತಿರೋದಿಲ್ಲ. ಸೊ ಆನೆಗಳಿಗೆ ಅಭ್ಯಾಸ ಆಗಿರ್ತದೆ. ಸೊ ನೀವು ಆ ಒಂದು ಅಭ್ಯಾಸವನ್ನ ದಾರಿ ತಪ್ಪಿಸ್ತಕ್ಕಂಥ ಕಾರ್ಯವನ್ನ ಮಾಡಬೇಡಿ. ಅಂದ್ರೆ ಈ ಸ್ಥಳದಲ್ಲಿ ಇದೇ ಥರ ಹೋಗ್ಬೇಕು, ಇಲ್ಲಿ ವಾಹನಗಳು ಬರ್ತವೆ, ಈ ಥರ ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ, ಎಲ್ಲ ಗೊತ್ತಿರ್ತವೆ ಅವಕ್ಕೆ. ನೀವು ನಿಂತ್ಕೊಂಡು ಚೀರಾಡೋದು, ಕೂಗಾಡೋದು, ಫೋಟೋ ಹೊಡೆಯೋದು, ಕೆಳಗಡೆ ಇಳ್ಗೋದು ಈ ರೀತಿ ಮಾಡಿದಾಗ ಅವುಗಳಿಂದ ಏನಾದ್ರೂ ಏನೂ ಅನಾಹುತ ಆಗಿಲ್ಲ ಇಲ್ಲಿ ತನಕ, ಆದರೂ ಆಗ್ಬಿಡ್ಬೋದು ಅಲ್ವರಾ? ಸೊ ಅದಕ್ಕೋಸ್ಕರ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಕಳೆದ ಟೂ ಡೇಸ್ ಬ್ಯಾಕು ನಾನು ಇಲ್ಲಿ ಒಂದಷ್ಟು ಜನ ನಾನು ವೀಕ್ಷಣೆ ಮಾಡ್ತೀನಿ, ಎಲ್ಲ ನಿಂತ್ಕೊಂಡು ಫೋಟೋ ತೆಗೆಯೋದು, ವಿಡಿಯೋ ಮಾಡೋದು, ಹಿಂಗೆಲ್ಲ ಮಾಡ್ತಾಯಿದ್ರು. ಸೊ ನಾವು ನೋಡಿ ಆ ಸ್ಥಳದಲ್ಲಿ ನಿಂತಿರ್ತು, ಎರಡು ಆನೆಗಳು ನಿಂತಿತ್ತು. ಸೊ ಆ ಸ್ಥಳದಲ್ಲಿ ನಾನು ಸ್ಟ್ರೈಟ್ ಹೊರ್ಟೋದೆ, ಯಾಕೆಂದರೆ ಯಾಕೆ ಬೇಕು ಅಲ್ವಾ, ನಾವು ನಿಂತ್ಕೊಂಡು ವೀಡಿಯೋ ಮಾಡಿ ಅದು ಬಂದು ಅದು ರೊಚ್ಚಿಗೆದ್ದು ಬಂದು ನಮ್ಮನ್ನು ಬಡ್ದು ಬಾಯಿಗೆ ಹಾಕೊಂಡು ಅವೆಲ್ಲ ಬೇಡ ಅಲ್ವಾ. ಅದಕ್ಕೋಸ್ಕರ ಇವತ್ತು ಆನೆ ಇಲ್ಲ, ಆದ್ದರಿಂದ ಈ ಒಂದು ಮುಖ್ಯ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ದಯವಿಟ್ಟು ಏನು ಈ ಭಾಗವಾಗಿ ಮಹದೇಶ್ವರ ಬೆಟ್ಟ ಏನು ಮುಖ್ಯ ರಸ್ತೆ ಭಾಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಈ ಸ್ಥಳದಲ್ಲಿ ಈ ಸ್ಥಳದಲ್ಲಿ ಆನೆಗಳನ್ನು ನೋಡಿಕೊಂಡು ನಿಂತ್ಕೊಂಡು ಸಮಯವನ್ನು ವ್ಯರ್ಥ ಮಾಡಬೇಡಿ. ಹಾಗೆ ಆನೆಗಳು ಒಂದು ಪಕ್ಷ ಇದ್ದಲ್ಲಿ ಸುಮ್ಮನೆ ನೋಡ್ಕೊ ಹೊರಟೋಗಿ, ಅದನ್ನು ಬಿಟ್ಟು ನೋಡಿ ಬಸ್ ಹೆಂಗೆ ವಾಲ್ಕತ್ತು, ಹಾಂ ಅದನ್ನು ಬಿಟ್ಟು ತಾವು ಫೋಟೋ ವಿಡಿಯೋ ಅಂದ್ಬಿಟ್ಟು ತಮ್ಮ ಒಂದು ವಾಹನದಿಂದ ಕೆಳಗಡೆ ಇಳ್ತಕ್ಕಂಥ ಕೆಲಸವನ್ನ ಮಾಡಬೇಡಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ನಾವ್ ಹೇಳಿದ್ರೆ ನಾವ್ ಹೇಳಿರೋದ್ರಲ್ಲಿ ತಪ್ಪೇನಾರು ಇದ್ರೆ ದಯವಿಟ್ಟು ಒಟ್ಕ ಕಳಿಪ ಬೈಕೊಂಬೇಡಿ. ಒಂದಷ್ಟು ಜನ ಉರ್ಕೊಂಡಿದ್ದಾರೆ, ತುಂಬ ಉರ್ಕೊಳ್ತಾರೆ. ಯಾಕೆಂದ್ರೆ ನಾವು ಹಾಕ್ತಕ್ಕಂಥ ವೀಡಿಯೋಗಳು ಏನೋ ಅದು ಮಿಲಿಯನ್ ಮಿಲಿಯನ್ ರೀಚ್ ಆಗ್ತಾ ಆಗ್ತಾ ಅದು ಏನಾಗುತ್ತೆ ನಿಮಗೆ ಅಂತ ಗೊತ್ತಾಗ್ತಾ ಇಲ್ಲ. ಸರಿ ಇರಲಿ, ನೀವು ಉರ್ಕೊಂಡ್ರೆ ಉರ್ಕೊಳ್ಳಿ, ಸಂತೋಷ. ಸೊ ಇದು ನಿಮ್ಮಿಂದ ಒಂದು ನಾಲ್ಕು ಜನಕ್ಕೆ ಒಂದು ಒಳ್ಳೆ ಸಂದೇಶ ರೀಚ್ ಆದರೆ ಸಾಕು. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ಹೃದಯದ ಧನ್ಯವಾದಗಳು.